ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಭ್ಯಾಸ 12.1ರಲ್ಲಿ ಪ್ರಶ್ನೆ 6ನ್ನು ನೋಡೋಣ. ಏನಿದೆ ಪ್ರಶ್ನೆ 6ರಲ್ಲಿ ಅಂದರೆ, 1.5 ಮೀಟರ್ ಎತ್ತರದ ಹುಡುಗನೊಬ್ಬ 30 ಮೀಟರ್ ಎತ್ತರದ ಕಟ್ಟಡದಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದಾನೆ. ಕಟ್ಟಡದ ಹತ್ತಿರಕ್ಕೆ ನಡೆದು ಹೋಗುವಾಗ ಕಟ್ಟಡದ ಮೇಲ್ತುದಿಗೆ ಅವನ ಕಣ್ಣಿನಿಂದ ಉಂಟಾದ ಕೋನವು 30 ಡಿಗ್ರಿಯಿಂದ 60 ಡಿಗ್ರಿಗೆ ಹೆಚ್ಚುತ್ತದೆ. ಹಾಗಾದರೆ ಅವನು ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬಂದಿದ್ದಾನೆ ಅಂತಂದೇಳಿ ಕೇಳಿದರೆ, ಈಗ ಫಸ್ಟ್ ಬಂತು ಚಿತ್ರವನ್ನು ಬರ್ಕೊಳ್ಳೋಣ. ಇದರಲ್ಲಿ ಇದು ನಮ್ಮದು ಕಟ್ಟಡ ಅಂತ ಇಟ್ಕೊಳ್ಳೋಣ. ಈ ಕಟ್ಟಡವನ್ನು ನಾವೇನು ಮಾಡ್ಕೊಳ್ಳೋಣ, ಇದರಲ್ಲಿ ಇದು ಎ, ಹಾಗೆಯೇ ಇದು ಓ. ಇಲ್ಲಿ 1.5 ಮೀಟರ್ ಎತ್ತರದ ಹುಡುಗನೊಬ್ಬ ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ನಾವು ತಗೊಳ್ಬೇಕಾಗಿರ್ತಕ್ಕಂಥದ್ದು ಈಗ 1.5 ಮೀಟರ್ ಎತ್ತರದ ಇರ್ತಕ್ಕಂಥ ಒಬ್ಬ ಹುಡುಗ ಇದ್ದಾನೆ ಅಂತ ಇಟ್ಕೊಳ್ಳೋಣ. ಎಷ್ಟು ಮೀಟರ್ ಇರ್ತಕ್ಕಂಥದ್ದು? 1.5 ಮೀಟರ್ ಎತ್ತರ ಇರ್ತಕ್ಕಂಥದ್ದು. ಈ ಹುಡುಗ ಏನು ಮಾಡ್ತಾ ಇದ್ದಾನೆ, ಈ ಕಟ್ಟಡದ ಹತ್ರಕ್ಕೆ ನಡ್ಕೊಂಡು ಬರ್ತಾ ಇದ್ದಾನೆ. ಈ ನಡ್ಕೊಂಡು ಬರಬೇಕಾದ್ರೆ ಏನಾಗುತ್ತೆ, 30 ಡಿಗ್ರಿಯಿಂದ 60 ಡಿಗ್ರಿ ತನಕ ನಡ್ಕೊಂಡು ಬರ್ತಾ ಇದ್ದಾನೆ. ಹಾಗಿದ್ಮೇಲೆ ನಾವೇನು ಮಾಡೋಣ, ಇಲ್ಲಿಂದ ತಗೊಳ್ಳೋದಾದರೆ ಇವನು ಈ ತುದಿಯಿಂದ ಯಾವುದಕ್ಕೆ ಇಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬಂದಿದ್ದಾನೆ. ನಡ್ಕೊಂಡು ಬಂದರೆ ಫಸ್ಟು ನಮಗೆ 30 ಡಿಗ್ರಿಯಿಂದ 60 ಡಿಗ್ರಿಗೆ ಹೆಚ್ಚುತ್ತದೆ ಅಂತ ಇದೆ. ಅಂದರೆ ಈ ಕಟ್ಟಡವನ್ನು ಅವನು ಮೇಲ್ಗಡೆ ನೋಡ್ಕೊಂತ ಬರ್ತಾ ಇದ್ದಾಗೇ ಅದರ ಅಳತೆ ನೋಡೋಣ ಎಷ್ಟಾಗುತ್ತೆ ಅಂತಂದೇಳಿ. ಫಸ್ಟ್ ಬಂತಿರ್ತಕ್ಕಂಥದ್ದು ಎಷ್ಟು ಡಿಗ್ರಿ ನಮ್ಮದು ಇರ್ತಕ್ಕಂಥದ್ದು 30 ಡಿಗ್ರಿ ಇದೆ. ಅಂದರೆ ಹತ್ರಕ್ಕೆ ಬಂದು ಬಂದಾಗೆಲ್ಲ ನಮ್ಮದೇನಾಗುತ್ತೆ, ಡಿಗ್ರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ಫಸ್ಟು ಕಡಿಮೆ ಇರ್ತಕ್ಕಂಥ ಕೋನವನ್ನು ನಾವು ಬರ್ಕೊಳ್ಬೋಣ. ಹಾಗೆಯೇ ಹತ್ರಕ್ಕೆ ಬಂದ ಹಾಗೆಯೇ ಅದರ ಕೋನದ ಅಳತೆ ಏನಾಯಿತು, ಜಾಸ್ತಿ ಆಯಿತು. ಅಂದರೆ ಈ ಕೋನದ ಅಳತೆ ಎಷ್ಟು ಡಿಗ್ರಿ ಬಂತು, 60 ಡಿಗ್ರಿ ಬಂತು. ಹಾಗಿದ್ಮೇಲೆ ಇಲ್ಲಿ ಕೆಳಗಡೆ ಭಾಗದಲ್ಲಿ ಇರ್ತಕ್ಕಂಥದ್ದು ಅಂದರೆ ಅವನು ನೆಲದ ಮೇಲಿಂದ ನಡ್ಕೊಂಡು ಬರ್ತಾ ಇರೋದ್ರಿಂದ ಅಲ್ಲಿಗೆ 1.5 ಮೀಟರ್. ಅಂದರೆ ಈ ಅಳತೆ ಏನಿದೆಯೋ ಇಲ್ಲಿದ್ದ ಇಲ್ಲಿಗಿರ್ತಕ್ಕಂಥದ್ದು, ಈ ಅಳತೆನೂ ಕೂಡ ಎಷ್ಟಾಗುತ್ತೆ? 1.5 ಮೀಟರ್ ಆಗುತ್ತೆ. ಇದನ್ನು ಪಿ ಅಂತ ಇಟ್ಕೊಳ್ಳೋಣ, ಇದನ್ನು ಕ್ಯೂ ಅಂತ ಇಟ್ಕೊಳ್ಳೋಣ, ಇದನ್ನು ಎಲ್, ಎಮ್, ಹಾಗೆಯೇ ಇದನ್ನು ಆರ್ ಅಂತ ತಗೊಳ್ಳೋಣ. ಈಗ ನಮಗೆ ಕಟ್ಟಡದ ಎತ್ತರ ಇರ್ತಕ್ಕಂಥದ್ದು ಎಷ್ಟು ಮೀಟ್ರ್ ಇದೆ? 30 ಮೀಟ್ರ್ ಇದೆ. 30 ಮೀಟರ್ ಎತ್ತರ ಇರ್ತಕ್ಕಂಥದ್ದು. ಅದರಲ್ಲಿ 1.5 ಮೀಟ್ರು ಯಾವುದು? ಈ ಹುಡುಗನ ಎತ್ತರ. ಹಂಗಾಗಿಬಿಟ್ಟು ಹುಡುಗ ನಾವು ನೋಡ್ತಕ್ಕಂಥದ್ದು ಅಂದರೆ ಕಣ್ಣಿನಿಂದ ನೋಡೋದ್ರಿಂದ ನಾವು 1.5 ಮೀಟರ್ನ ಕಟ್ಟಡದ ಕಳ್ಕೋಬೇಕಾಗತ್ತೆ. ಅಂದರೆ ನಮಗೆ ಅಳತೆ ಏನು ಬರುತ್ತವಾಗ ಅಂತಂದೇಳಿದರೆ, ಉದಾಹರಣೆಗೆ ತೋರಿಸ್ಬಿಡ್ತೀನಿ. ತ್ರಿಭುಜ APRನಲ್ಲಿ ಅಂದರೆ ಈ ಕಟ್ಟಡದ ಉದ್ದ ಅದನ್ನು ತಗೊಳ್ಳೋದಾದರೆ AO is equal to ಏನಾಗುತ್ತೆ? AR plus OR ಎರಡೂ ಸೇರಿದರೆ AO ಐತೆ. AOದ ಅಳತೆ ಇರತಕ್ಕಂಥದ್ದು ಎಷ್ಟು? 30. ARನ ಅಳತೆ ಗೊತ್ತಿಲ್ಲ, ಆದರೆ ORನ ಅಳತೆ 1.5 ಮೀಟ್ರ್ ಇದೆ. ಯಾಕೆಂದರೆ ಹುಡುಗನ ಎತ್ತರ ಇರ್ತಕ್ಕಂಥದ್ದು. ಅಲ್ಲಿಗೆ AR is equal to 30 minus 1.5 ಆದರೆ ARನ ಅಳತೆ ಎಷ್ಟು ಬಂತು ನಮಗೆ? 28.5 ಮೀಟರ್. ಅಂದರೆ ARನ ಅಳತೆ ಎಷ್ಟು ಬಂತು? 28.5 ಮೀಟರ್ ಬಂತು. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದೇನು? ಅವನು ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬಂದಿದ್ದಾನೆ ಅಂತಕ್ಕಂಥದ್ದು ಬೇಕು. ಅಂದರೆ ಇಲ್ಲಿ ಅಳತೆಯನ್ನು ನಾವು ತಗೋಬೇಕಾದ್ರೆ PQ ಮತ್ತು QR, ಈ QRನ ಅಳತೆಕ್ಕಂಥದ್ದನ್ನು ನೋಡೋಣ. ಫಸ್ಟ್ ಬರ್ಕೊಳ್ಳೋಣ. ಏನು ಕೊಟ್ಟಿದ್ದಾರೆ ಅಂತಂದೇಳಿ, AO ಕಟ್ಟಡದ ಎತ್ತರ is equal to 30 metre. ಹಾಗೆಯೇ PL ವ್ಯಕ್ತಿಯ ಎತ್ತರ is equal to 1.5 metre. ಹಾಗೆಯೇ ARನ ಉದ್ದ 28.5 ಮೀಟರ್ ನಿಮಗಿಲ್ಲಿ ತೋರಿಸಿದ್ದೀನಿ. ಹಂಗಾಗಿ ಮತ್ತೆ ಬರ್ಕೊಳಕ್ಕೆ ಹೋಗಿಲ್ಲ ನಾನು. ಈಗ ತ್ರಿಭುಜ APR ಇದನ್ನು ತಗೊಳ್ತೀನಿ. ತ್ರಿಭುಜ APRನಲ್ಲಿ ನಮಗೆ ಇದರ ಅಳತೆ ಗೊತ್ತಿದೆ, ಇದರ ಅಳತೆ ಗೊತ್ತಿಲ್ಲ. ಹಾಗಾಗಿ ನಾನು ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಅಂದರೆ ಎತ್ತರ ಮತ್ತು ಪಾದವನ್ನು ತಗೊಳ್ತೀನಿ. AR divided by PR ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅಲ್ಲಿಗೆ AR divided by PR is equal to ಇದು ಯಾವುದಕ್ಕೆ ಬರುತ್ತೆ ರೇಷಿಯೋ ಟ್ಯಾನ್ 30 ಡಿಗ್ರಿ. ಅಲ್ಲಿ ಟ್ಯಾನ್ 30 ಡಿಗ್ರಿ ಆದರೆ ARನ ಅಳತೆ 28.5 PR is equal to tan 30 ಡಿಗ್ರಿಯ ಅಳತೆ. ಟ್ಯಾನ್ 30 ಡಿಗ್ರಿ ಅಳತೆ ಅಂತಂದು ಹೇಳಿದರೆ 1/√3. ಅಲ್ಲಿಗೆ ಎಷ್ಟು ಬರುತ್ತೆ ನಮಗೆ? PR ಯಾವಾಗಲೂ ಕೂಡ ಒಂದೇ ಅಳತೆಯನ್ನು ತಗೊಳ್ಳೋಣ. 28.5 into √3 is equal to PR. ಅಲ್ಲಿಗೆ PR is equal to 28.5 √3. ಇದನ್ನು 1 ಅಂತ ಇಟ್ಕೊಳ್ಳೋಣ. ಫಸ್ಟ್ ಬಂತು. ಎರಡನೇದು ತಗೊಳ್ಳೋಣ. ಎರಡನೇದು ತ್ರಿಭುಜ AQRನಲ್ಲಿ ಸೇಮ್ ಅದೇ ಬರುತ್ತೆ, AR by QR. PR ಬದಲು ಯಾವ್ದು ಬರುತ್ತೆ? QR ಬರುತ್ತೆ. ಇದು ಕೂಡ ಅಭಿಮುಖ ಬಾಹು ಬೈ ಪಾರ್ಶ್ವ ಬಾಹು, ಯಾಕೆಂದರೆ ಅವೆರಡರ ಅಳತೆಯನ್ನು ನಾವು ತಗೊಳ್ತಕ್ಕಂಥದ್ರಿಂದ 28.5 QR is equal to tan 60 degree. ಅಲ್ಲಿಗೆ 28.5 QR is equal to tan 60. 60 ಅಂದರೆ √3 ಬೆಲೆ. ಅಲ್ಲಿಗೆ ಓರೆ ಗುಣಾಕಾರ ಮಾಡಿದರೆ ಏನು ಬರುತ್ತೆ ನಿಮ್ಮದು? QR into √3 is equal to 28/5. ಅಲ್ಲಿಗೆ QR is equal to 28 by √3 ಆಯಿತು. ಇದು QR ಬೆಲೆ ಬಂತು. ಈಗ ನಮಗೆ ಬೇಕಾಗಿರ್ತಕ್ಕಂಥ ಬೆಲೆ ಯಾವುದು ಅಂತಂದೇಳಿದರೆ ನೋಡಿ ಏನು ಕೊಟ್ಟಿದ್ದಾನಲ್ಲಿ, ಅವನು ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬಂದಿದ್ದಾನೆ ಅಂತಕ್ಕಂಥದ್ದನ್ನು ಕೇಳ್ತಕ್ಕಂಥದ್ದು. ಅಂದರೆ PQನ ಅಳತೆ ಅಷ್ಟೇ ಬೇಕಿರೋದು ನಮಗೆ. PQನ ಅಳತೆ ಬೇಕು ಅಂದರೆ ನಾವೇನು ಮಾಡಬೇಕು, ಟೋಟಲ್ ಆಗಿ PR ಅಂದರೆ ಏನು? PQ plus QR. ಇಲ್ಲಿ PQನ ಅಳತೆ ನಮಗೆ ಬೇಕಿರ್ತಕ್ಕಂಥದ್ದು PR minus QR. PRನ ಅಳತೆ ಎಷ್ಟು? 28.5 √3. ಹಾಗೆಯೇ QRನ ಅಳತೆ ಎಷ್ಟು? 28.5 √3. ಈಗ 28.5ನ್ನು ಹೊರಗೆ ತೆಗೆದು ಬಿಡೋಣ. ಹೊರ ತೆಗೆದ್ರೆ √3 ಮೈನಸ್ 1 ಬೈ √3 ಆಯಿತು. ಅಲ್ಲಿಗೆ ನೀವು ಲಾಸ ತಗೊಂಡ್ರೆ ಏನು ಉಳಿಯುತ್ತೆ? 28.5 √3 into √3 √3 whole square. ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. √3 whole square minus 1 by √3 ಆಯಿತು. Is equal to 28 by 5. ಅಲ್ಲಿಗೆ 3 ಮೈನಸ್ 1 ಬೈ √3 ಆಯಿತು. Is equal to 28.5 into 2 divided by √3. ಹಾಗಿದ್ಮೇಲೆ ಎಷ್ಟು ಬೆಲೆ ಬರುತ್ತೆ ನಮಗೆ? ಐದೆರಡಲೆ 10, ಎಂಟೆರಡು 16, ಒಂದು 17, ಒಂದು ದಶಕ, ಎರಡೆರಡು ನಾಲ್ಕು, ಒಂದು 57 ಬೈ √3 ಆಯಿತು. ಆದರೆ ಛೇದದಲ್ಲಿ √3 ಇರೋದ್ರಿಂದ ಎರಡಕ್ಕೂ ಕೂಡ √3ಯಿಂದ ಗುಣಿಸಿ ಭಾಗಿಸಿಬಿಡೋಣ. Is equal to ಏನಾಯಿತು? 57 √3 divided by √3 into √3 √3 whole square, square square root cancel. ಅಲ್ಲಿಗೆ 57 √3 ಡಿವೈಡೆಡ್ ಬೈ 3 ಆಯಿತು. ಅಂದರೆ ಮೂರಿದ್ದ ಮೂರ ಒಂದಲೆ ಎರಡು ಉಳಿತು, ಮೂರೊಂಬತ್ತಲೆ, ಅಲ್ಲಿಗೆ 19 √3 ಮೀಟರ್. ಅಂದರೆ ವ್ಯಕ್ತಿಯು ನಡೆದ ದೂರ ಎಷ್ಟಾಯಿತು? 19√3 ಮೀಟರ್. ಭಾಳ ಈಸಿ ಇದೆ. ಅಂದರೆ ಫಸ್ಟ್ ಒಂದು ಏನಾಗಬೇಕು ಅಂದರೆ, ಚಿತ್ರ ಕರೆಕ್ಟಾಗಿ ಬರ್ಕೊಂಡ್ವಿ ಅಂದರೆ ಅಷ್ಟು ಲೆಕ್ಕನೂ ಕೂಡ ಈಸಿಯಾಗಿ ಮಾಡೋದಕ್ಕೆ ಬರುತ್ತೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.